ಸರ್, ಮತ್ತೆ ಘರ್ ವಾಪಸಿ ಏನೋ ಸೂಚನೆ?
ಬಿಜೆಪಿಗೆ ಬರ್ತಾರೆ.
ಮನೆ ಬಿಟ್ಟು ಮನೆ ಬಿ ಜೆ ಪಿ ಬರ್ತೀನಿ ಬಿಡ್ತೀನಿ ಅನ್ನೋದ್ರ ಬಗ್ಗೆ ಸ್ವಲ್ಪ ಚರ್ಚೆ ಆಗಬೇಕು ಅನ್ನೋಂಥದ್ದು ನನ್ನ ಮನಸ್ಸಿನ ಭಾವನೆ.
ಬಿಜೆಪಿ.
ನಾನು ಚುನಾವಣೆ ನಿಂತಿದ್ದು ರಾಜ್ಯದಲ್ಲಿ ಭಾರತೀಯ ಜನತಾ ಪಾರ್ಟಿಯಲ್ಲಿರೋಂಥ ಗೊಂದಲಗಳು ಬಗೆಹರಿಬೇಕು, ಸ್ವಲ್ಪ ಶುದ್ಧೀಕರಣ ಆಗಬೇಕು, ಇದನ್ನು ಕೇಂದ್ರದ ನಾಯಕರು, ರಾಜ್ಯದ ನಾಯಕರು, ಪರಿವಾರ ಪ್ರಮುಖರು ಗಮನಿಸಬೇಕು ಅನ್ನೋದಕ್ಕೋಸ್ಕರ ಚುನಾವಣೆ ಸ್ಪರ್ಧೆ ಮಾಡಿದ್ದೆ. ಈಗ ಬಾ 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 ಅಂತ ಕರೀತಾ ಇದ್ದಾರೆ ಎಲ್ಲರೂ. ಸುಮ್ಮನೆ ಹೋಗೋದಲ್ಲ, ಏನಾಗಬೇಕು ಅನ್ನೋದು ಕೂತು ಚರ್ಚೆ ಮಾಡಿ ಆಮೇಲೆ ನಾನು ತೀರ್ಮಾನ ತಗೋತೀನಿ.
ಈ ಷರತ್ತುಗಳಿದಾವೆ ಸರ್?
ಷರತ್ತು ಅನ್ನೋದೇನಿಲ್ಲ, ಇದೇನು ನಮ್ಮನೆಯೊಳಗೆ ನಾನು ಹೋಗೋದಕ್ಕೆ ಬರೋದಕ್ಕೆ ಷರತ್ತುಗಳು ಅಂತೇನಿಲ್ಲ. ಶುದ್ಧೀಕರಣ ಆಗಬೇಕು ಅಷ್ಟೇ, ಅದನ್ನು ಕೂತು ಚರ್ಚೆ ಮಾಡ್ತೀವಿ. ಉದಾಹರಣೆಗೆ ಇಡೀ ದೇಶದಲ್ಲಿ ಭಾರತೀಯ ಜನತಾ ಪಾರ್ಟಿ ಅಪ್ಪ, ಮಗ, ಇನ್ನೊಬ್ಬ ಮಗ ಎಲ್ಲೂ ಅವ್ರ ಕಂಟ್ರೋಲಲ್ಲಿ ಬಿ ಜೆ ಪಿ ಇಲ್ಲ. ಇಲ್ಲಿ ಯಡಿಯೂರಪ್ಪನವ್ರು ಕೇಂದ್ರದ ಚುನಾವಣಾ ಸಮಿತಿ ಸದಸ್ಯರು, ಅವ್ರ ಮಗ ರಾಘವೇಂದ್ರ ಎಂ ಪಿ, ಇನ್ನೊಬ್ಬ ಮಗ Vijaya Vijayendra M L A plus ರಾಜ್ಯಾಧ್ಯಕ್ಷ. ಇದನ್ನು ನರೇಂದ್ರ ಮೋದಿಯವರು ಕುಟುಂಬದಿಂದ ಕಾಂಗ್ರೆಸ್ಸನ್ನ ಮುಕ್ತ ಮಾಡ್ತೀನಿ ಅಂತ ಎಲ್ಲ ಸಭೆಗಳು ಹೇಳ್ತಾರೆ. ಭಾರತೀಯ ಜನತಾ ಪಾರ್ಟಿ ಬೇಡ ಏನಾಗಾರೆ? ಕರ್ನಾಟಕ ಬಿ ಜೆ ಪಿ ಕೇಂದ್ರದ ನಾಯಕತ್ವದ ಕಂಟ್ರೋಲಲ್ಲಿ ಇದೆಯೋ, ಬಿ ಜೆ ಪಿ ರಾಜ್ಯದ ದೇಶದಲ್ಲಿ ಇದೆಯೋ ಇಲ್ಲೋ? ಆದರೆ ಈ ರೀತಿ ಸಬ್ಜೆಕ್ಟ್ಗಳು ಕೆಲವು ಇದೆ, ಅದನ್ನು ಚರ್ಚೆ ಮಾಡಿ ನಾನು ತೀರ್ಮಾನ ಮಾಡ್ತೀನಿ.
ಸರ್, ನಿಮ್ಮ ಬೇಡಿಕೆ ಏನು ಅಂತ ಸರ್ ಪಕ್ಷಕ್ಕೆ?
ಹೇಳಿದ್ನಲ್ಲಪ್ಪ, ಇಷ್ಟೇ.
ಹ್ಞೂ ಅಲ್ಲ, ಅಂದರೆ ಈಗ ಇದ್- ಈಗ ರಾಜ್ಯಾಧ್ಯಕ್ಷರು ವಿಜೇಂದ್ರ ಅವರು ಇದ್ದಾರೆ ಅವ್ರು.
ಅದಕ್ಕೆ ನೋಡಿ, ನಾನು ಎಕ್ಸ್ ಬ್ಯಾಂಕಿಂದ ಹಣ ಯಾವ್ದು ಹೇಳೋಣ ಯಾವ್ದು ಬಿಡೋಣ, ನೀವು ಎಷ್ಟು ಬ ಹೇಳ್ಕೊತೀರಿ? ಒಂದಲ್ಲ ಎರಡಲ್ಲ ಹತ್ತಾರು ಹಗರಣಗಳು. ಯಾರು ಒಬ್ಬ ಬಡವ ಒಂದು ಸಣ್ಣ ಬೀಡ ಅಂಗಡಿ ಇಟ್ಕೋತೀನಿ, ನನಗೊಂದು ಇಪ್ಪತ್ತೈದು ಸಾವಿರ ಸಾಲ ಕೊಡಿ ಅಂತಂದರೆ ಏನು ಸೆಕ್ಯೂರಿಟಿ ಕೊಡ್ತೀರಿ ಅಂತ ಕೇಳ್ತಾರೆ. ಎರಡು ಸಾವಿರ ಕೋಟಿ ಕೊಟ್ಟಿದ್ದಾರಲ್ಲ, ಏನು ಸೆಕ್ಯೂರಿಟಿ ತೊಗೊಂಡಿದ್ದಾರೆ? ಯಾರೇ ತುಂಬ ಸ್ಪಷ್ಟವಾಗಿ ಹೊರಗೆ ಬಂದಿದೆ, ಯಾವ ಸೆಕ್ಯೂರಿಟಿ ಇಲ್ದೇ ಎರಡು ಸಾವಿರ ಕೋಟಿ ಸಾಲ ಕೊಟ್ಟಿದ್ದೀವಿ ಅಂತ. ಅದೊಂದು ದೊಡ್ಡ ಹಗರಣ. ಮುಖ್ಯಮಂತ್ರಿಗಳಲ್ಲಿ ಏನು ಆಗೇ ಇಲ್ಲ ಅನ್ನಂಗಿದ್ದಾರೆ, ಅವರಲ್ಲಿ ಗೊತ್ತೇ ಇಲ್ಲ ತಮಗೆ ಅನ್ನೋ ಥರದಲ್ಲಿದ್ದಾರೆ. ಮೂಡ ಹಗರಣ ಯ
ಸರ್, ಸ್ವತಃ ಮೂಡ ಹಗರಣದಲ್ಲಿ ಸಿ ಎಂ ಅವ್ರ ಹೆಸರೇ ಇದೆ ಸರ್.
ಬಂದೆ ಅದೇ ನಾನು ಅದಕ್ಕೆ ಹೇಳ್ತೀನಲ್ಲ, ಸಾಕ್ಷಿಗಳು ಬೇಗ ಸಿಕ್ಕೇ ಬಿಡುತ್ತೆ ಅನ್ನೋದು ಒಂದೇ ಕಾರಣಕ್ಕೆ ಇವರು ಸಿ ಬಿ ಐ ಕೊಡ್ತಿಲ್ಲ. ಯಾರು ಒರಿಜಿನಲ್ ಡಾಕ್ಯುಮೆಂಟ್ ಇಟ್ಕೊಂಡಿದ್ದಾರೋ ಆ ಭೂಮಿನ ಯಾರು ಖರೀದಿ ಮಾಡ್ಬೇಕಾದ್ರೆ ಜಿಲ್ಲಾಧಿಕಾರಿಗಳ ಒಪ್ಪಿಗೆ ತಗೋಬೇಕು, ತಗೊಂಡಿಲ್ಲ. ಬೆಲೆ ಬಾಳುವ ಹದಿನಾಲ್ಕು ಸೈಟ್ಗಳನ್ನು ಮುಖ್ಯಮಂತ್ರಿಗಳು ತಗೊಂಡ್ರು, ಇಲ್ಲ ಅಂದಿಲ್ಲ. ಚುನಾವಣೆ ಸ್ಪರ್ಧೆ ಮಾಡಬೇಕಾದರೆ ಅವರ ಆಸ್ತಿ ಘೋಷಣೆ ಮಾಡಬೇಕಲ್ಲ, ಎಂಟೂವರೆ ಕೋಟಿ ಘೋಷಣೆ ಮಾಡಿದ್ದಾರೆ. ಮೊನ್ನೆ ಗಲಾಟೆ ಆದಮೇಲೆ ನಂಗೆ ಅರವತ್ತು ಕೋಟಿ ಕೊಟ್ಬಿಡ್ರಪ್ಪ, ನಾನು ಬಿಟ್ಬಿಡ್ತೀನಿ. ಆ ಎಂಟೂವರೆ ಕೋಟಿ ಏನು, ಈ ಅರವತ್ತು ಕೋಟಿ ಏನು ವ್ಯತ್ಯಾಸ ಅಲ್ಲೇ ನೇರ ಕಾಣ್ತಾ ಇದೆ, ಲೂಟಿ ಹೊಡೆದಿರೋದು.
ಒಬ್ಬ ಮುಖ್ಯಮಂತ್ರಿ ನಾನು ಸತ್ಯ ಹರಿಶ್ಚಂದ್ರ ಬಿಟ್ಟರೆ ನಾನೇ ಅನ್ನೋ ಥರದಲ್ಲಿ ಇಷ್ಟು ವರ್ಷ ಆಡಳಿತ ನಡೆಸ್ಕೊಂಡ್ಬಂದರು. ಯಾರಿಗೂ ಗೊತ್ತಿಲ್ದಂಗೆ ಯಾರಿಗೂ ಗೊತ್ತಿಲ್ಲದೆ ನಡೀತಾ ಇತ್ತು. ನೇರವಾಗಿ ಹೇಳಿದ್ನೆಲ್ಲ, ನೇರವಾಗಿ ಬಹಿರಂಗವಾಗಿ ಬೆತ್ತಲಾಗಿದೆ ಕಾಂಗ್ರೆಸ್ ಸರ್ ಸರ್ಕಾರ. ಇತ್ಲಾಗಿ ಮುಖ್ಯಮಂತ್ರಿಗಳೇ ನೇರವಾಗಿ ಆಗಿರೋದ್ರಿಂದ ಇಲ್ಲಪ್ಪ ಇನ್ನು ನೀವು ನಾವು ತಿಂದಿದ್ದಷ್ಟೇ ಅಲ್ಲ, ನಾವು ತಿಂದೇ ಇಲ್ಲ, ನೀವು ಇಪ್ಪತ್ತೆರಡು ಕಡೆ ಹಗರಣದಲ್ಲಿ ಸಿಕ್ಕಿದ್ದೀರಿ ಬಿ ಜೆ ಪಿಯವರು, ಪಟ್ಟಿ ಕೊಟ್ಟರು, ಫೈನ್, ನಾನು welcome ಮಾಡ್ತೀನಿ. ಈ ಇಪ್ಪತ್ತೆರಡು ಕೊಟ್ಟಿದ್ದೀರಲ್ಲ, ಯಡಿಯೂರಪ್ಪನವರು ಲೂಟಿ ಹೊಡೆದಿದ್ದಾರೆ ಅವರು ಮುಖ್ಯಮಂತ್ರಿ ಆದಾಗ, ಬಸವರಾಜ ಬೊಮ್ಮಾಯಿ ಲೂಟಿ ಹೊಡೆದಿದ್ದಾರೆ ಮುಖ್ಯಮಂತ್ರಿ ಆದಾಗ, ರೈಟ್. ಆ ಇಪ್ಪತ್ತೆರಡು ಇವ್ರ ಹಗರಣಗಳು ಎರಡು ಸಿ ಬಿ ಐ ಕೊಟ್ಬಿಡಿ. ನಾನು ಯಾರ ಪರವಾಗೂ ಹೇಳಕ್ಕೆ ಹೋಗ್ತಿಲ್ಲ. ಸಿ ಬಿ ಐನವರು ಯಾರು ಕಳ್ಳರು ಅನ್ನೋದನ್ನು ತುಂಬ ಸ್ಪಷ್ಟವಾಗಿ ಹೊರಗಿಡಿತಾರೆ. ಅವ್ರು ಲೂಟಿ ಮಾಡಿದರೆ ಅವರು ಜೈಲಿಗೆ ಹೋಗ್ತಾರೆ, ಇವರು ಲೂಟಿ ಮಾಡಿದರೆ ಇವರು ಜೈಲಿಗೆ ಹೋಗ್ತಾರೆ. ತುಂಬ ಸ್ಪಷ್ಟವಾಗಿ ಹೇಳ್ತೀನಿ, ಜೈಲಿಗೆ ಹೋಗೋದ್ರಲ್ಲಿ ನಾಯಕತ್ವ ತಗೊಳ್ಳೋದು ಸಿದ್ದರಾಮಯ್ಯ ಮೊದಲನೇ ಸ್ಥಿತಿಯಲ್ಲಿ ತಗೋತಾರೆ, ಇದರ ಯಾವ ಅನುಮಾನನೂ ಇಲ್ಲ.
ಸರ್ ರಾಜೀನಾಮೆ ಸರ್, ಸಿ ಎಂ ಸಿ ಎಂ ಅವ್ರು ರಾಜೀನಾಮೆ ಕೊಡಬೇಕು ಅನ್ನೋದು ನಡೀತಿದೆ
ಹಾಂ ಅಲ್ಲ, ಈಗ ನಾನ್ಯಾಕೆ ರಾಜೀನಾಮೆ ಕೊಡಬೇಕು ಅಂತ ನಾನು ಬಾಯಿ ಬಿಟ್ಟು ನೇರ ಹೇಳಕ್ಕೆ ಹೋಗಲ್ಲ. ಅದಕ್ಕೆ ಹೇಳ್ತಲ್ಲ, ಇಷ್ಟು ಅಸಹ್ಯ ರಾಜಕಾರಣ ಕರ್ನಾಟಕ ರಾಜ್ಯದ ಇತಿಹಾಸದಲ್ಲಿ ನಡೆದಿರಲಿಲ್ಲ. ಅವ್ರು ಲೂಟಿ ಮಾಡೋದು, ನಾವು ರಾಜೀನಾಮೆ ಕೊಡಿ ಅಂತ ಕೇಳೋದು, ನಾವು ಕೊಡ ಏನೂ ಮಾಡಿಲ್ಲ ಅಂತ ಹೇಳೋದು ಅಭ್ಯಾಸ. ಈ ಸಿ ಬಿ ಐ ಕೊಟ್ಬಿಡಿ. ಸಿ ಬಿ ಐ ಕೊಡ್ಬೇಕಾದ್ರೆ ಸ್ವಾಭಾವಿಕ ರಾಜೀನಾಮೆ ಕೊಡ್ತೀರಿ. ಸಿ ಬಿ ಐಯಿಂದ ನಾವು ಕ್ಲೀನ್ ಚಿಟ್ ತೊಗೊಂಬನ್ನಿ, ಮಾರನೇ ದಿನ ನೀವು ಮತ್ತೆ ಮುಖ್ಯಮಂತ್ರಿ ಆಗ್ರಿ. ನಾನು ಅದಕ್ಕೋಸ್ಕರ ಹೇಳಿದೆ, ಬರೀ ಕಾಂಗ್ರೆಸ್ ಬಗ್ಗೆ ನಾನು ಹೇಳ್ತಿಲ್ಲ, ಸಿದ್ದರಾಮಯ್ಯ ಪಟ್ಟಿ ಮಾಡಿದ್ದಾರೆ. ಅದು ನೋವು ನೊಂದು ಹೇಳ್ತೀನಿ. ಅದರಲ್ಲಿ ಕೋಟಾ ಶ್ರೀನಿವಾಸ ಪೂಜಾರಿ ಹೆಸರು ಸೇರಿಸ್ಯಾರೆ. ಇಷ್ಟು ಪ್ರಾಮಾಣಿಕ ರಾಜಕಾರಣಿ, ನಿಜಕ್ಕೂ ಕೂಡ ಬಹಳ ಅನ್ಯಾಯ. ಅದನ್ನು ನಮ್ಮ ಸೇರಿಸೋದಕ್ಕೋಸ್ಕರ ಮುಖ್ಯಮಂತ್ರಿಗಳು ಅದನ್ನು ವಾಪಸ್ ತಗೊಳ್ಳಿ ಪಟ್ಟಿಯಿಂದ. ಶ್ರೀನಿವಾಸ್ ಕೋಟಾ ಶ್ರೀನಿವಾಸ ಪೂಜಾರಿ ಅವರ ಬಗ್ಗೆ ಕ್ಷಮೆ ಕೇಳಲಿ. ಇಲ್ಲ ಇಲ್ಲ ನಾನು ಅವರು ಲೂಟಿ ಮಾಡಿದ್ದಾರೆ ಗ್ಯಾರಂಟಿ ಗೊತ್ತು, ಮಾನ್ಯ ಲಕ್ಷ್ಮೀ ಹೆಬ್ಬಾಳ್ಕರ್ ಅವ್ರು ಹೇಳಿದ್ದಾರೆ, ಇವತ್ತು ಬೆಳಿಗ್ಗೆ ನೋಡಿದೆ ನಾನು, ಅವ್ರು ದಾಖಲೆ ಹೇಳಿದೆ ಮುಖ್ಯಮಂತ್ರಿಗಳು ಹೇಳಲ್ಲ. ಇಷ್ಟು ದಾಖಲೆಗಳಿದಾವಲ್ಲ, ಪ್ರತಿದಿನ ಮುಖಕ್ಕೆ ಎರಚ್ತಾ ಇದ್ದಾರಲ್ಲ ಬಿ ಜೆ ಪಿ ಕಾರ್ಯಕರ್ತರು, ಇದಕ್ಕೇನು ಉತ್ತರ ಕೊಡ್ತೀರಿ? ಅದಕ್ಕೋಸ್ಕರ ರಾಜ್ಯದಲ್ಲಿ ಒಂದು ಕಾಂಗ್ರೆಸ್ಸು ಅನ್ನೋಂಥ ಸರ್ಕಾರ ಅನೇಕ ವರ್ಷಗಳ ಇದ್ದ ಲೂಟಿ ಮಾಡಿ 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 ಮುಚ್ಕೊಂತ ಬಂದಿದ್ದರು. ಇನ್ನು ಮುಚ್ಚಕ್ಕಾಗಲ್ಲ. ನೂರಕ್ಕೆ ನೂರು ಸಿದ್ದರಾಮಯ್ಯನವರು ಜೈಲಿಗೆ ಹೋಗೇ ಹೋಗ್ತಾರೆ. ಇನ್ನು ನಾಲ್ಕು ವರ್ಷ ಈ ಸರ್ಕಾರ ಇರುತ್ತೆ ಅಂತ ಭ್ರಮೆಯಲ್ಲಿ ಯಾವ ಕಾರಣಕ್ಕೂ ಇರೋದು ಬೇಡ. ನಾನು ಅನೇಕರು ಹೇಳೋಕ್ಕೆ ಇಷ್ಟಪಡ್ತೀನಿ, ಎಲ್ಲ ರಾಜಕೀಯ ಪಕ್ಷಕ್ಕೆ ಹೇಳೋಕ್ಕೆ ಇಷ್ಟಪಡ್ತೀನಿ, ಈ ಸರ್ಕಾರ ಇರಲ್ಲ, ಚುನಾವಣೆ ಆದಷ್ಟು ಬೇಗ ಬಂದೇ ಬರುತ್ತೆ, ಇದ್ರಾಗ ಏನೋ ಅನುಮಾನ ಇಲ್ಲ. ಆದರೆ ಅಷ್ಟರೊಳಗೇ ಈ ಕಾಂಗ್ರೆಸ್ಸಿನ ಲೂಟಿ ಹೊಡೆದಿರೋಂಥ ವ್ಯಕ್ತಿಗಳು ಯಾರಿದ್ದಾರೆ, ನಾಯಕರುಗಳಿದ್ದಾರಲ್ಲ, ಮುಖ್ಯಮಂತ್ರಿಗಳು, ಇನ್ನೂ ಅನೇಕ ಮಂತ್ರಿಗಳು ಹೊರಗೆ ಬರ್ತಾರೆ, ಅವರಿಗೆಲ್ಲ ಜೈಲಿಗೆ ಹೋಗಿ ನಾವು ಹಣ್ಣು ಕೊಡಬೇಕು, ಇದ್ರಾಗ ಯಾವ ಅನುಮಾನವೂ ಇಲ್ಲ.
ಸರ್, ತಮ್ಮ ಪ್ರಕರಣನೂ ಉಲ್ಲೇಖ ಮಾಡ್ತಾರೆ ಸರ್ ಆಗಾಗ.
ಸರ್, ಎಷ್ಟು ತಿಂಗಳು ಸರ್ ಸರ್ಕಾರ?
ಹಾಂ, ನನ್ನ ಪ್ರಕರಣನೇ ಮಾಡಿದ್ರಲ್ಲ, ನಾನೇನು ಮಾಡಿದೆ, ನನ್ನ ಮೇಲೆ ಆಪಾದನೆ ಬಂತು.
ತಮ್ಮ ಪ್ರಕರಣ ಒಂದು ಸಂತೋಷ.
ನಾನು ತಕ್ಷಣ ಕೇಂದ್ರ ನಾಯಕರಿಗೆ ಫೋನ್ ಮಾಡಿದೆ, ಯಾವನು ಇವರು ಕಾಂಗ್ರೆಸ್ನವ್ರು ನನ್ನ ಬಗ್ಗೆ ಮಾತೇ ಆಡಬಾರ್ದು, ನಾನು ರಾಜೀನಾಮೆ ಕೊಡ್ತೀನಿ, ನನ್ನ ಮೇಲೆ ಒಂದು ಆಪಾದನೆ ಬಂದಿದೆ, ದಯವಿಟ್ಟು ಇನ್ನು ಪರ್ಮಿಷನ್ ಕೊಡಿ, ತಡ್ಕೊಳ್ಳಿ ಅಂದರು ಮೋದಿಯವರು ಮತ್ತು ಅಮಿತ್ ಶಾ ಅವರು. ಅರ್ಜೆಂಟ್ ಮಾಡಬೇಡಿ ಎರಡು ದಿನ. ಅಷ್ಟರೊಳಗೆ ಸಿದ್ದರಾಮಯ್ಯ, ಡಿ ಕೆ ಶಿವಕುಮಾರ್ ಮೆರವಣಿಗೆ ಮಾಡಿದ್ದೇ ಮಾಡಿದ್ದು. ತಕ್ಷಣ ನಾನು ಪರ್ಮಿಷನ್ ತೊಗೊಂಡು ರಾಜೀನಾಮೆ ಕೊಟ್ಟೆ. ರಾಜೀನಾಮೆ ಕೊಟ್ಟ ಮೇಲೆ ತನಿಖೆ ಆಯಿತು. ತನಿಖೆಯಲ್ಲಿ ನಂದೇನೂ ತಪ್ಪಿಲ್ಲ, ನಿರ್ದೋಷಿ ಅಂತಂತ ಅಂದ್ಕೊಂಡು ಕ್ಲೀನ್ ಚಿಟ್ ಸಿಕ್ತು. ಕ್ಲೀನ್ ಚಿಟ್ ಸಿಕ್ಕ ಮೇಲೂ ನನ್ನ ಪಕ್ಷದ ನಾಯಕರುಗಳು, ನನ್ನ ಹೆಸರುಗಳು ಹೇಳಲ್ಲ, ನನಗೂ ಮೋಸ ಮಾಡಿದ್ರು. ಕ್ಯಾಬಿನೆಟ್ ತೊಗೋತೀನಿ, ನಾಳೆ ತೊಗೋತೀನಿ, ನಾಡು ತೊಗೋತೀನಿ ಅಂತ ನಂಗೆ ಮೋಸ ಮಾಡಿದ್ದಾರೆ. ಅರ್ಥ ಆಯ್ತಾ? ಅದಿರಲಿ, ನನ್ನ ಮೋಸದ್ದಿರಲಿ. ಆದರೆ ಕಾಂಗ್ರೆಸ್ನವ್ರು ನನ್ನ ಹೆಸರು ಕೋಟ್ ಮಾಡಿದ್ರಲ್ಲ, ಜೊತೆಗೆ ಇದು ಹೇಳಬೇಕಿತ್ತಲ್ಲ, ಈಶ್ವರಪ್ಪ ರಾಜೀನಾಮೆ ಕೊಟ್ಟರು, ನಾವು ಬಂಡ್ ನನ್ನ ಮಕ್ಕಳು, ನಾವು ರಾಜೀನಾಮೆ ಕೊಡಲ್ಲ, ಏನು ಮಾಡ್ತಾರೋ ಮಾಡ್ಕೊಳ್ಳಿ. ಯಾಕೆಂದರೆ ಬಂಡತನ ಅನ್ನೋದನ್ನು ಕಾಂಗ್ರೆಸ್ನ ಪ್ರತಿಯೊಬ್ಬ ನಾಯಕರ ರಕ್ತದ ಕಣಕಣದಲ್ಲೂ ಸೇರಿಬಿಟ್ಟಿದೆ. ಬರೀ ಬಂಡುತ್ತರನೇ, ಜೋರಾಗಿ ಕೂಗ್ಬಿಟ್ರೆ ಅವರು ನ್ಯಾಯಸ್ಥರು ಅನ್ನೋ ಥರದಲ್ಲಿ ಮಾತಾಡ್ತಿದ್ದಾರೆ. ಸಾಧ್ಯನೇ ಇಲ್ಲ. ಇವರೆಲ್ಲ ಜೈಲಿಗೆ ಹೋಗೋರು ಭಾಳ ಜನ ಇದ್ದಾರೆ. ಅದಕ್ಕೋಸ್ಕರ ನಾನು ಹೇಳ್ತಾ ಇದ್ದು, ನಾನು ಎಷ್ಟು ಇಷ್ಟು ಧೈರ್ಯ ಹೇಳಬೇಕಾದ್ರೆ ಕ್ಲೀನ್ ಚಿಟ್ ಇಟ್ಕೊಂಡು ಹೇಳ್ತಾ ಇದ್ದೀನಿ. ಆಪಾದನೆ ಬಂದಿದ್ದ ದಿನನೇ ನಾನು ಕೇಂದ್ರ ನಾಯಕರಿಗೆ ಪರ್ಮಿಷನ್ ಕೇಳಿದೆ, ಒಂದೆರಡು ದಿನ ತಡೀರಿ ಎಂದು. ಅಷ್ಟರೊಳಗೆ ಮೆರವಣಿಗೆ ಮಾಡಿದ್ರು ಸಿದ್ದರಾಮಯ್ಯನವರು, ಡಿ ಕೆ ಶಿವಕುಮಾರು, ಇಡೀ ರಾಜ್ಯ ಮೆರವಣಿಗೆ. ಫೈನ್, ನಂದೇನು ಅಭ್ಯಂತರ ಇಲ್ಲ. ಮೂರು ಸಾವಿರ ಪುಟದು ರಿಪೋರ್ಟ್ ಕೊಟ್ಟಿದ್ದಾರೆ, ಕ್ಲೀನ್ ಚಿಟ್ ಸಿಕ್ತು, ನಿರ್ದೋಷಿ ಅಂತ. ಅದರ ಬಗ್ಗೆ ಮಾತಿಲ್ಲ. ಈಗ ಪರಿಶಿಷ್ಟ ಜಾತಿ ಪರಿಶಿಷ್ಟ ವರ್ಗದ ಜನಗಳಲ್ಲಿ ಲೂಟಿ ಮಾಡಿದಾರಲ್ಲ, ಇಷ್ಟು ವರ್ಷ ಅವ್ರ ಹೆಸರೇಳಿ ಅನ್ನ ತಿಂತಿದ್ರು, ಆಡಳಿತ ನಡೆಸ್ತಾ ಇದ್ರು. ಹಿಂದುಳಿದವರು ದಲಿತರ ಅನ್ನ ಇವ್ರು ತಿನ್ಬೇಕಾದ್ರೆ ಅವ್ರ ಹೆಸರೇಳಿ ತಿಂದರು. ಈಗ ಇವ್ರು ಜೈಲಿಗೆ ಹೋಗ್ತಾರೆ, ಅನುಮಾನ ಇಲ್ಲ.
Yes sir, thank you sir.